ನೀವು ಒಂದು ವರ್ಗದ ವಿಸ್ತೀರ್ಣ ಎ ಸ್ಕ್ವೇರ್, ಇಲ್ಲೇ ಒಂದು ವರ್ಗ ಐತಿ ಚೌಕ. ಈ ಚೌಕದ ಪ್ರತಿ ಬಾಹು ಏನೈತಿ? ಎ ಐತಿ. ಆದ್ರೆ ಇದರ ವಿಸ್ತೀರ್ಣ ಎ ಸ್ಕ್ವೇರ್ ಐತಿಪ್ಪ. ಈ ಎ ಸ್ಕ್ವೇರ್ ಇದ್ರೊಳಗ ಇಲ್ಲಿ ಒಂದು ಚಿತ್ರ ಕಾಣುತ್ತೆ ನೋಡ್ರಿ ಕೈಯಿಂದ. ಆ ಕೈ ಚಿತ್ರವನ್ನ ಇರ್ತಕ್ಕಂತ ಚೌಕವನ್ನ ನಾನು ತೆಗೆದ್ರ ಉಳಿದಿರ್ತಕ್ಕಂತ ಈ ಭಾಗ ಏನಪ್ಪಾ ಅಂತಂದ್ರ ಇದು A square minus B square ಈ ಭಾಗ. ಇದನ್ನ ಹೆಂಗ್ ನಾವು ಪಡಿತೀವಿ ಅಂತಂದ್ರ ಇಲ್ಲಿರ್ತಕ್ಕಂಥ ಪ್ರತಿ ಒಂದು ದೊಡ್ಡ ಚೌಕದ ಪ್ರತಿ ಬಾಹುವಿನ ಉದ್ದ ಎ ಐತಿ, ಈ ಸಣ್ಣ ಚೌಕಿನ ಪ್ರತಿ ಬಾಹುವಿನ ಉದ್ದ ಏನೈತಿ? ಬಿ ಐತಿ. ಇದರ ವಿಸ್ತೀರ್ಣ ಬಿ ಸ್ಕ್ವೇರು, ಈ ದೊಡ್ಡದಾಗಿರ್ತಕ್ಕಂಥ ಚೌಕದ ವಿಸ್ತೀರ್ಣ ಎ ಸ್ಕ್ವೇರು. ಈ ಎ ಸ್ಕ್ವೇರ್ ಒಳಗ ಇದನ್ನ ನಾವು ತೆಗೆದ್ರ ಈ ರೀತಿ
ಹೋಗೆ ಕೈಲಿ ಹಿಡ್ಕೊ, ಆ ಕೈಲಿ ಹಿಡ್ಕೊ ಒಂದು.
ಈ ಚೌಕದ ಭಾಗದೊಳಗ ಬಿ ಸ್ಕ್ವೇರ್ನ ಈ ವಿಸ್ತೀರ್ಣ ತೆಗೆದ್ರ ಉಳಿದಿರ್ತಕ್ಕಂಥ ಈ ಭಾಗ A square minus B square ಅಂದ್ರ ದೊಡ್ಡದಾಗಿರ್ತಕ್ಕಂಥ ಎ ಸ್ಕ್ವೇರ್ ಚೌಕದೊಳಗ ಈ ಬಿ ಸ್ಕ್ವೇರ್ ಚೌಕವನ್ನು ತೆಗೆದ್ರ ಇದ್ರ ವಿಸ್ತೀರ್ಣ A square minus B square. ಇದು ಹೆಂಗ್ ಬರುತ್ತಪ್ಪ ಅಂತಂದ್ರ ಇಲ್ಲಿರ್ತಕ್ಕಂಥ ಈ ಒಂದು ಆಕೃತಿಯನ್ನ ನಾವು ಜೋಡಿಸಿದಾಗ ಇದು ಎ, ಇತ್ತ ಕೂಡಿಸಿದಾಗ ಇದು ಬಿ, ಮ್ಯಾಗಿಂದು ಎ ಪ್ಲಸ್ ಬಿ ಈ ಆಯತ ಇಂಟು ಇದು ಏನಪ್ಪ ಈ ಕಡೆ ಭಾಗ ಎದೊಳಗ ಬಿ ಅನ್ನ ತೆಗೆದ್ರ ಎ ಮೈನಸ್ ಬಿ, ಇವೆರಡೂ ಗುಣಾಕಾರ ಮಾಡಿದಾಗ ಉಳಿದಿರ್ತಕ್ಕಂಥ ಈ ಮುಕ್ಕಾಲು ಅಂಶ ಭಾಗ ಯಾವ್ದಪ್ಪ ಅಂತಂದ್ರ A square minus B square.